ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ಸವಣೂರು ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರಿಂದ ವಿವಿಧ ಕಾಮಗಾರಿಗಳ ಗುದ್ಲಿ ಪೂಜೆ ಮಾಡಿ ಚಾಲನೆ ನೀಡಿದರು. ಗೋವನಾಳ, ಚವಡಾಳ, ಚಿಲ್ಲೂರು ಬಡ್ನಿ ಗ್ರಾಮದಲ್ಲಿ ಮೂರರಿಂದ ಐದು ಕೋಟಿಗೂ ಅಧಿಕ ಅನುದಾನದಲ್ಲಿ ಹೈ ಮಾಸ್ಕ್ ಸಿಸಿ ಗಟಾರ್ ರಸ್ತೆ, ಅಂಗನವಾಡಿ ಕೇಂದ್ರಗಳು ಸೇರಿದಂತೆ ವಿವಿಧ ಕಾಮಗಾರಿ ಗುದ್ಲಿ ಪೂಜೆ ಸಲ್ಲಿಸಿ ಅಖಂಡ ಧಾರವಾಡ ಜಿಲ್ಲೆಯ ಕ್ಷೇತ್ರದ ಶಾಸಕನಾಗಿ ಸಿಎಂ ಅವರ ಜೊತೆ ಪಾಲ್ಗೊಳ್ಳಲು ಕೃಷಿ ಮೇಳಕ್ಕೆ ನಿರ್ಗಮಿಸಿದ ಶಾಸಕರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಾರವ್ವ ಬಸಪ್ಪ ಹರಿಜನ, ಉಪಾಧ್ಯಕ್ಷ ಚನ್ನಬಸಪ್ಪ ಪಾಣಿಗಟ್ಟಿ, ಸುಭಾಷ್ ಮಜ್ಜಗಿ, ಗುಡ್ಡಪ್ಪ ಜಲ್ದಿ ಸೇರಿದಂತೆ ಮೂರು ಗ್ರಾಮಸ್ಥರು ಭಾಗವಾಗಿದ್ದರು.
ಮನೆಗಳು ನೋಡ್ಯಾರ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ನೂರ ಐವತ್ತು ಶಾಲೆಯ ರೂಮ್ಗಳು ಬೇಕಾಗ್ಯಾವ. ಎಷ್ಟು ಬಿ ಅವ್ರು ಇಲ್ಲೇ ಅದಾರ. ಎರಡು ನೂರ ಐವತ್ತು ಶಾಲೆಯ ರೂಮ್ಗಳು ಸೋರಾಕತ್ತಾವು. ಅದಕ್ಕೆ ಮೊನ್ನೆ ನಾವು ರೂಮ್ ತಂದೀವಿ. ತಮ್ಮ ಗ್ರಾಮಕ್ಕೂ ಕೂಡ ಇವತ್ತು ಹದಿನೆಂಟು ಲಕ್ಷ ರೂಪಾಯಿದಲ್ಲಿ ಒಂದು ರೂಮ್ ಅನ್ನು ಸ್ಯಾಂಕ್ಷನ್ ಮಾಡಿ ಇವತ್ತು ನಾವು ಗುದ್ಲಿ ಪೂಜೆ ಮಾಡಿರುವಂತ ಕೆಲಸ ಮಾಡಿದೇವೆ ಅನ್ನೋಂಥ ಮಾತನ್ನ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾನು ನಿಮ್ಮ ಮನೆಯ ಮಗ. ನಾನು ನೀವು ಯಾವುದೇ ಅರ್ಜಿ ಕೊಡ್ರಿ, ಪ್ರಾಮಾಣಿಕವಾಗಿ ಸರ್ಕಾರದಿಂದ ತರ್ಲಿಕ್ಕೆ ನನ್ನ ಕೈಲಿಂದ ಏನ್ ಸಾಧ್ಯ ಐತೆ ಅದನ್ನ ಮಾಡ್ತೀನಿ. ಇವತ್ತು ಮೊನ್ನೆ ನಾವು ಗ್ಯಾರಂಟಿ ಸಮಾವೇಶ ಮಾಡಿದ್ವಿ, ತಾಯಂದ್ರಲ್ಲಿ ಅದರ. ನಮ್ಮ ತಾಲೂಕಿಗೆ ಎರಡು ವರ್ಷದಲ್ಲಿ ಐದು ನೂರ ಐವತ್ತು ಕೋಟಿ ರೂಪಾಯಿ ದುಡ್ಡು ಸೀದಾ ತಾಯಂದ್ರ ಅಕೌಂಟ್ ಹೋಗಿತಿ. ಒಂದೊಂದು ಪಂಚಾಯತಿಗೆ ತಿಂಗಳ ಒಂದೊಂದು ಕೋಟಿ ಬರಾಕತ್ತಾವ. ಇವತ್ತು ಒಂದೊಂದು ಪಂಚಾಯತಿಗೆ ತಿಂಗಳಕ್ಕೊಂದು ಕೋಟಿ ರೂಪಾಯಿ ಬರಾಕತ್ತಾವ. ಇವತ್ತು ಇಪ್ಪತ್ತೈದು ಕಂತಿನಲ್ಲಿ ಸುಮಾರು ನಾವು ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೆರಡು, ಇಪ್ಪತ್ಮೂರು ಕಂತನ್ನು ಹಾಕಿರುವಂತ ಕೆಲಸ ಮಾಡೀವಿ. ಇನ್ನು ಒಂದೇನ್ ಎರಡು ಕಂತು ಮುಗ್ದಾವು. ದಸರಾಕರ ದೀಪಾವಳಿಗೆ ಅದನ್ನು ಕೂಡ ಹಾಕುವಂತ ಕೆಲಸ ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ದರಿಂದ ಇವತ್ತು ಚಿಲ್ಲೂರು ಬಡ್ನಿ ಗ್ರಾಮ, ಇಲ್ಲಿ ಒಳಗಿನ ರಸ್ತೆಗಳು ಯಾವುದು ಸರಿ ಇಲ್ಲ, ನನ್ಗೆ ಗೊತ್ತೈತಿ. ಈಗ ಸುಮಾರು ಮೂರು ಕೋಟಿ ಹದಿನೆಂಟು ಎಷ್ಟು ಐವತ್ತು ಮೂರು ಕೋಟಿ ನಲ್ವತ್ನಾಲ್ಕು ಲಕ್ಷ ಬರೀ ಎಂಟತ್ತು ತಿಂಗಳದಾಗ ಹಾಕಿನಿ. ಇನ್ನೂ ನಂದು ಮೂರು ವರ್ಷ ಅವಧಿ ಐತಿ. ಎಷ್ಟು ನೀವು ಕೊಟ್ಟಂತ ಅವಧಿ ಇನ್ನೂ ಮೂರು ವರ್ಷ ಐತಿ. ಇನ್ನೂ ಮೂರು ವರ್ಷದಲ್ಲಿ ಇನ್ನೂ ಹತ್ತಾರು ಕೋಟಿ ರೂಪಾಯಿ ಹಾಕಿ ತಮ್ಮ ಗ್ರಾಮಕ್ಕೆ ಏನ್ ಬೇಕು ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಕೊಡಿಸುವ ಮುಖಾಂತರ ನಿಮ್ಮೆಲ್ಲರ ಕೊಟ್ಟಂತ ನೀವು ನನ್ಗೇನು ಅಧಿಕಾರ ಕೊಟ್ಟಿರಿ, ನಿಮ್ಮೆಲ್ಲರಿಗೆ ಋಣವನ್ನು ತೀರಿಸ್ತೇನೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾವ್ಯಾವ ದೇವಸ್ಥಾನಕ್ಕೆ ದುಡ್ಡು ಕೊಟ್ಟಿವಿ, ಮುಂದೆ ಕಡಿಮೆ ಬಿದ್ರೆ ಮತ್ತೊಂದು ಸ್ವಲ್ಪ ಹಾಕಿ ಎಲ್ಲಾ ದೇವಸ್ಥಾನಗಳನ್ನು ಆದಷ್ಟು ಬೇಗ ಇವತ್ತು ಗುದ್ಲಿ ಪೂಜೆ ಮಾಡಿವಿ. ಒಂದು ವರ್ಷ ಒಪ್ಪತ್ತಿನಲ್ಲಿ ನಾವೇ ಉದ್ಘಾಟನೆ ಮಾಡಿ ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂತ ಕೆಲಸ ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮ ಇವತ್ತು ಧಾರವಾಡದಲ್ಲಿ.
ಗಡಿಗೆ ನೀವೇ ಎಬ್ರಿ ಸರ.
ನನಗೆ ಸಿಕ್ಕರು ಇಲ್ಲೇ ಹಂಚಿ ಹೋಗ್ತೇನೆ ನಾನು.
ಏ ಎಪ್ತ ಏ ಹೇಳ್ರಿ.
ಏ ಹೇಳವಲ್ದಿದ್ ಬೇಡ ಬೇಡ, ರಾತ್ರಿ ನೀವೇ ಬಂದು ತಕೋರಿ.
ಏನಪ್ಪಾ ಬರ್ರಿ ಅಧ್ಯಕ್ಷರ, ಏ ತಮ್ಮ ಬರ್ರಿ ಅಧ್ಯಕ್ಷ, ಬರ್ರಿ. ಏ ಹಸನ ಎರಡು ಹುಲಿ ಅದಾವು. ಮಾಜಿ ಅಧ್ಯಕ್ಷ ಹೊಡೆನ ಅಮ್ಮ ಹೊಡೆನ ಹ್ಮ್ ಹೊಡ್ರಿ. ಏ ಜೋರೈತಿ.
ಸಾಕ್ ಬಿಡ್ರಿ, ಸಾಕ್ ಸಾಕ್.